ಟಿಕೆಟ್ ಸಿಗುತ್ತೆ, election ನಿಂತ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ. ತುಂಬ ಜನ ನಾವು ಪ್ರಜಾಕೀಯ ಸೇರಬೇಕು, ಅದಕ್ಕೆ ನಾವು ಏನು ಮಾಡಬೇಕು, ಯಾರನ್ನ ಸಂಪರ್ಕಿಸಬೇಕು ಅಂತ ಕೇಳ್ತಾ ಇದ್ದೀರಾ. ಭಾಳ ಸಿಂಪಲಾಗಿ ಹೇಳ್ಬಿಡ್ತೀನಿ. ಉತ್ತಮ ಪ್ರಜಾಕೀಯ ಪಕ್ಷ ಅನ್ನೋದು ಬೇರೆ ರಾಜಕೀಯ ಪಕ್ಷ ಥರ ಅಲ್ಲ, ಇದು ಪ್ರಜೆಗಳ ಪಕ್ಷ. ಇಲ್ಲಿ ಹೈಕಮಾಂಡ್ ನೀವೇ. ಅಂದರೆ ಇಲ್ಲಿ ಏನು ಅಭ್ಯರ್ಥಿಯ ಸೆಲೆಕ್ಷನ್ ನೀವು ಮಾಡ್ತೀರಾ, election ನೀವೇ ಮಾಡ್ತೀರಾ, ಕರೆಕ್ಷನ್ ನೀವೇ ಮಾಡ್ತೀರಾ, ರಿಜೆಕ್ಷನ್ ನೀವೇ ಮಾಡ್ತೀರಾ, ಪ್ರಮೋಷನು ನೀವೇ ಮಾಡ್ತೀರಾ. ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಎರಡೇ, ಪ್ರಜಾಕೀಯದಲ್ಲಿರೋದು ಎರಡೇ ಎರಡು. ಒಂದು, ನೀವು ಪ್ರಜಾಪ್ರಭುಗಳಾಗೋದಕ್ಕೋಸ್ಕರ prajaakeeya ಅನ್ನೋ ಆ್ಯಪ್ ಇದೆ. ಅದು ಆ್ಯಂಡ್ರಾಯ್ಡ್ ಫೋನಲ್ಲಿ ಇದೆ, ಐಫೋನಲ್ಲಿ ಇದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ನೋಡಿ ನಿಮಗೆಲ್ಲ ವಿಷಯ ತಿಳಿತದೆ. ಆ ವಿಷಯಗಳನ್ನ ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಗೆ ಯಾರಿಗ್ಯಾರು ಸಾಧ್ಯ ಅವ್ರ ಜೊತೆ ಹಂಚ್ಕೊಬೋದು. ಎರಡನೇದಾಗಿ ಪ್ರಜಾ ಕಾರ್ಮಿಕ, ಅಂದರೆ ನೀವು ವಿವಿಧ ಎಲೆಕ್ಷನ್ಗಳಿಗೆ, ಚುನಾವಣೆಗಳಿಗೆ ಅಭ್ಯರ್ಥಿಗಳಾಗಿ ಬಯಸಿದ್ರೆ ಮತ್ತೆ prajaakeeya.org ಅನ್ನೋ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಹೋದರೆ ನೀವು ಒಂದು ಸರಳವಾದ ಒಂದು ಫಾರ್ಮೇಟ್ ಇದೆ. ಅದೇನೆಂದರೆ ಮತದಾರರ ಶಿಫಾರಸು ಪತ್ರ ಅಂತ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ನೀವು ಜನರ ಹತ್ರ ತೊಗೊಂಡೋಗಿ, ಅಂದರೆ ಮತದಾರರ ಹತ್ರ ತೊಗೊಂಡೋಗಿ ನೀವು ಯಾವ ರೀತಿ ಜನ ಹೇಳ್ದಂಗೆ ಕೆಲಸ ಮಾಡ್ತೀರಾ ಅಂತ ಅವರಿಗೆ ಅದನ್ನು ಕನ್ವಿನ್ಸ್ ಮಾಡಿ, ಅದಕ್ಕೆ ಸಹಿ ಸಂಗ್ರಹಣೆ ಮಾಡ್ಕೊಂಡು ಅದನ್ನು ವಿಡಿಯೋ ಮಾಡಿ ಈ prajaakeeya.org ವೆಬ್ಸೈಟ್ಗೆ ನೀವು ಕಳಿಸ್ಕೊಟ್ಟು ಅರ್ಜಿ ಹಾಕ್ಬೋದು. ಇವೆರಡೇ ಬೇಕಾಗಿರೋದು ನಮಗೆ. ಒಂದು ಉತ್ತಮವಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆ ಪ್ರಜೆ ಆಗಬೇಕು, ಒಳ್ಳೆ ಮತದಾರ ಆಗಬೇಕು, ಇಲ್ಲ ಅಂದರೆ ಒಳ್ಳೆ ಕಾರ್ಮಿಕ ಅಂದರೆ ಅಭ್ಯರ್ಥಿ ಆಗಬೇಕು. ಇವೆರಡೇ ಇರೋದು ಪ್ರಜಾಕೀಯದಲ್ಲಿ. ನೋಡಿ, ಉತ್ತಮ ಪ್ರಜಾಕೀಯ ಪಕ್ಷದಿಂದ ಪಕ್ಷ ಟಿಕೆಟ್ ಕೊಡಬೇಕು ಅಂದ್ರೆ ಒಂದು ಪ್ರೊಸೀಜರ್ ಮಾಡ್ಕೊಂಡಿದೀವಿ. ಅದೇನಂದ್ರೆ ನೋಡಿ, ಒಂದು ಸಣ್ಣ ಫಾರ್ಮೇಟ್, ಕನ್ನಡ ಇಂಗ್ಲಿಷ್ ಎರಡೂ ಇದೆ. ಪಕ್ಷದ ಸಿದ್ಧಾಂತ ಇದರಲ್ಲಿದೆ. ಇದನ್ನ ನಾನು ಈ ತರ ಒಂದು ಏನೋ ಒಂದು ನೋಟ್ಬುಕ್ ಅಲ್ಲಿ ಈ ತರ ಎರಡು ನಾಟಿಸ್ಕೊಂಡು ಕನ್ನಡ ಬರೆದಿರೋ ಇಂಗ್ಲಿಷ್ ತೋರಿಸ್ಬೋದು, ಇಲ್ಲ ಕನ್ನಡದವರು ಕನ್ನಡ ತೋರಿಸ್ಬೋದು. ಈ ತರ ಇದು ಹೇಗೆ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವಾಗ ನೋಡಿ, ಇವರೇ ಸಾರ್ವಜನಿಕರು, ನಾನೊಬ್ಬ ಆಕಾಂಕ್ಷಿ, ನನಗೆ ಟಿಕೆಟ್ ಬೇಕು ಅನ್ನೋ ಆಕಾಂಕ್ಷಿ. ಯಾವ್ದಾರ election ಇರ್ಬೋದು, MP, MLA, corporation, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಯಾವ್ದಾರ ಇರ್ಬೋದು. ಈಗ ಯಾವ ರೀತಿ ಅಪ್ರೋಚ್ ಮಾಡ್ತೀನಿ ಇವ್ರನ್ನ ಅಂದ್ರೆ ನೋಡಿ, ಈ ತರ ಸಿದ್ಧಾಂತ ತೊಗೊಂಡೋಗಿ ಇವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಬಹಳ ಸರಳವಾಗಿದೆ, ಒಂದು 6-7 ಪಾಯಿಂಟ್ ಇದೆ ಇದು. ಇದೇನಂದ್ರೆ ಪ್ರಜಾಕೀಯ ಪಕ್ಷದಲ್ಲಿ ಸಿದ್ಧಾಂತ ಏನಂದ್ರೆ, ನಾನೊಬ್ಬ ಬರೀ ಸಂಬಳಕ್ಕೆ ಕೆಲಸ ಮಾಡುವಂತ ಕಾರ್ಮಿಕ, ಪ್ರಜೆಗಳೇ ಪ್ರಭುಗಳು, ಅಧಿಕಾರ ನಿಮ್ ಕೈಲಿರುತ್ತೆ. ಅದು ಹೇಗಿರುತ್ತೆ ಅಂದ್ರೆ ನೋಡಿ, ಯಾವ ರೀತಿ ಕೆಲಸ ಮಾಡ್ತೀನಿ ನಾನು ಅಂದ್ರೆ, ನಿಮ್ ಜೊತೆ ನಾನು ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತೀನಿ. ಸಂಪರ್ಕದಲ್ಲಿದ್ದು ನಿಮ್ಗೆ ಏನೇನ್ ಬೇಕು, ನಿಮ್ಮ ಏರಿಯಾಗೆ ಏನ್ ಬೇಕು ಅಂತ ಪಟ್ಟಿ ಮಾಡ್ಕೊಂತೀನಿ. ಅದ್ರಲ್ಲಿ ಅತಿ ಹೆಚ್ಚು ಜನ ಯಾವ್ದು ಕೇಳ್ತಾರೆ, ಯಾವ್ದು ಬಹಳ ಮುಖ್ಯವಾಗಿದೆ ಅದನ್ನ ತಗೊಂಡೋಗಿ ತಜ್ಞರ ಮುಂದಿಟ್ಟು ಅದಕ್ಕೆ ಏನ್ ಬಡ್ಜೆಟ್ ಆಗುತ್ತೆ, ಎಷ್ಟು ಟೈಮ್ ಆಗುತ್ತೆ, ಅದು ಯಾವ ಕ್ವಾಲಿಟಿ, ಗುಣಮಟ್ಟ ಎಷ್ಟು, ಪ್ರತಿಯೊಂದು ಕೂಡ ವಿವರಗಳನ್ನ ಮತ್ತೆ ನಿಮ್ ಮುಂದೆ ತಂದಿಡ್ತೀನಿ. ಅದರಲ್ಲಿ ABC ಅಂತ 3-4 ಪ್ರಾಜೆಕ್ಟ್ಸ್ ಮಾಡಿರ್ತೀವಿ. ಅದರಲ್ಲಿ ನೀವು ಯಾವ್ದು ಓಕೆ ಮಾಡ್ತೀರೋ ಅದನ್ನ ನಾನು ಮತ್ತೆ ಸಂಪೂರ್ಣ ಪಾರದರ್ಶಕವಾಗಿ ಕೆಲಸ ಮಾಡಿ ಅದ್ರ ದೃಶ್ಯ ದಾಖಲೆ, ಖರ್ಚು, ವೆಚ್ಚ ಪ್ರತಿಯೊಂದು ರಿಪೋರ್ಟ್ ಕೂಡ ತಂದು ನಿಮ್ಮ ಮುಂದೆ ಇಡ್ತೀನಿ. 6 ತಿಂಗಳಿಗೊಂದ್ಸತಿ ಪಕ್ಷ ನಾನು ಇಬ್ರು ಮತ್ತೆ ನಿಮ್ ಟಚ್ ಅಲ್ಲಿ ಇದ್ದು ಪೋಲಿಂಗ್ ಮಾಡ್ತೀವಿ. ನನ್ನ ಕೆಲಸ ಹೆಂಗಿದೆ ಅಂತ ನೀವು ನನ್ನ ಏನೋ ಗ್ರೇಡಿಂಗ್ ಕೊಡ್ಬೋದು ನೀವು, ಚೆನ್ನಾಗಿದ್ದಾನೋ ಪರವಾಗಿಲ್ವೋ ಸುಮಾರಾಗಿದೆಯೋ ಅಂತ. ಅಕಸ್ಮಾತ್ ಸರಿ ಇಲ್ಲ ಸುಮಾರಾಗಿದೆ ಅಂದ್ರೆ ನನಗೆ ಇನ್ನೊಂದು ಚಾನ್ಸ್ ಕೊಡ್ತೀರಾ ನೀವು. ನಾನು ಮತ್ತೆ ಕರೆಕ್ಷನ್ ಮಾಡಿಕೊಂಡು ನಿಮ್ಮಿಂದ ಸ್ಯಾಟಿಸ್ಫ್ಯಾಕ್ಷನ್ ಪಡೆಯೋದಕ್ಕೆ ಪ್ರಯತ್ನ ಪಡ್ತೀನಿ. ಎರಡನೇ ಸತಿನೂ ನಾನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಪೋಲಿಂಗಲ್ಲಿ ಬಂದರೆ ನಾನು ನನ್ನ ಕೆಲಸಕ್ಕೆ ರಾಜೀನಾಮೆ ಕೊಡ್ತೀನಿ. ಇದೇ ಪ್ರಜಾಕೀಯ ಪಕ್ಷದ ಸಿದ್ಧಾಂತ. ದಯವಿಟ್ಟು ನಿಮ್ಮೆಲ್ಲರಿಗೂ ನಾನು ಈ ಥರ ಕೆಲಸ ಮಾಡ್ತೀನಿ ಅಂತ ನಂಬಿಕೆ ಇದ್ರೆ ದಯವಿಟ್ಟು ನೋಡಿ, ಇಲ್ಲಿ ಸೈನ್ ಮಾಡಿದ್ರೆ ಅತಿ ಹೆಚ್ಚು ಜನ ನನ್ನ ರೆಕಮೆಂಡ್ ಮಾಡಿದ್ರೆ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ. ಅದೇ ಥರ ನಾನು ಕೆಲಸ ಮಾಡ್ತೀನಿ ಅಂತ ನಂಬಿಕೆ ಇದ್ರೆ ದಯವಿಟ್ಟು ನೀವೆಲ್ಲ ಸೈನ್ ಮಾಡ್ಕೊಡ್ಬೇಕು. ಅರ್ಥ ಆಯ್ತಲ್ಲ ನಿಮಗೆ ಕಾನ್ಸೆಪ್ಟ್? ನಿಮ್ಗೆ ನಂಬಿಕೆ ಇದೆಯಲ್ಲ ನಾನು ಇದೇ ಥರ ಕೆಲಸ ಮಾಡ್ತೀನಿ ಅಂತ, ದಯವಿಟ್ಟು ಇದಕ್ಕೆ ಸೈನ್ ಮಾಡ್ಕೊಡಿ. ಹಾ, ಓಕೆ ಅಲ್ಲ, ಸೈನ್ ಮಾಡಿದ್ರಲ್ವಾ? ನೋಡಿ, ಈ ತರ ನಾನೆಲ್ಲ ಸಹಿ ಸಂಗ್ರಹಣೆ ಮಾಡ್ಕೊಂತೀನಿ. ಇದನ್ನ ನಾನೊಂದು ಸ್ಕ್ಯಾನ್ ಮಾಡಿ prajaakeeya.org ಅನ್ನೋ ಒಂದು ವೆಬ್ಸೈಟ್ ಇದೆ, ಅದಕ್ಕೆ ನಾನು ಈ ಸ್ಕ್ಯಾನ್ ಕಾಪಿನ ಕಳಿಸಿ ನನ್ನ ಪ್ರತಿಯೊಂದು ಅರ್ಜಿನೂ ನಾನು ತಲುಪಿಸ್ತೀನಿ. ಪ್ಲಸ್ ನೋಡಿ, ಈ ಎಲ್ಲ ವಿಡಿಯೋ ಮಾಡಿದ್ದೀನಲ್ಲ, ಇದನ್ನೆಲ್ಲವೂ ಕೂಡ ಒಂದು ಕಾಪಿ ಮಾಡಿಕೊಂಡು ನಾನು ಪಕ್ಷಕ್ಕೆ ಕಳಿಸ್ತೀನಿ. ಅದನ್ನ ನೋಡಿ ಅತಿ ಹೆಚ್ಚು ಜನರು ಯಾರು ಸಿಗ್ನೇಚರ್ ತಂದಿದ್ದಾರೆ, ಯಾರು ಕರೆಕ್ಟಾಗಿ ಈ ವಿಚಾರನ ಜನಗಳಿಗೆ ತಿಳಿಸಿ ಈ ತರ ಸಹಿ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಪಕ್ಷ ಟಿಕೆಟ್ ಕೊಡುತ್ತೆ. ಇದೇ ನಾವು ಇವಾಗ ಸಹಿ ಸಂಗ್ರಹಣೆ ಮಾಡ್ತಿರೋದು. ಯಾಕಂದ್ರೆ ಇಲ್ಲಿ selection, election, correction, rejection, promotion ಪ್ರತಿಯೊಂದು ಜನ ಮಾಡ್ತಾರೆ. ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಜನರೇ ಹೈಕಮಾಂಡ್. ನಾನೊಬ್ಬ ಅಧ್ಯಕ್ಷನ ಕೆಲಸ ಮಾಡ್ತೀನಿ, ಒಬ್ಬ ಕಾರ್ಮಿಕನ ಕೆಲಸ ಮಾಡ್ತೀನಿ, ಪ್ರಜೆಗಳು ಪ್ರಭುಗಳಾಗಿರ್ತಾರೆ, ಅವ್ರು ಹೇಳಿದ ಕೆಲಸ ನಾವು ಮಾಡ್ತೀವಿ. ಇದೇ ನಮ್ಮ ಸಿದ್ಧಾಂತ. ದಯವಿಟ್ಟು ಈ ತರ ಆಕಾಂಕ್ಷಿಗಳು ಈ ತರ ಒಂದು ವಿಡಿಯೋ ಮಾಡಿ, ಈ ತರ ಒಂದಷ್ಟು ಸೈನ್ ತಗೊಂಡು ಎರಡನ್ನೂ ಸ್ಕ್ಯಾನ್ ಕಾಪಿ ಪ್ಲಸ್ ವಿಡಿಯೋನ ನಮಗೆ ಕಳಿಸ್ಕೊಡಿ, ನಿಮಗೆ ಟಿಕೆಟ್ ಸಿಗುತ್ತೆ. election ನಿಂತ್ಕೊಳ್ಳಿ. ಈ ಒಂದು ಬದಲಾವಣೆಯಲ್ಲಿ ನೀವೆಲ್ಲರೂ ಭಾಗಿಗಳಾಗಿ ಅಂತ ಕೇಳ್ಕೊಂತ ಇದ್ದೀನಿ. ಧನ್ಯವಾದಗಳು. Thank you.
ನಮಸ್ಕಾರ, ನಾನು ಉತ್ತಮ ಪ್ರಜಾಕೀಯ ಪಕ್ಷದ ಕಡೆಯಿಂದ election ನಿಲ್ಬೇಕು ಅಂತ ಇದ್ದೀನಿ. ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಏನು ಅಂದ್ರೆ, ನಾನೊಬ್ಬ ಕೆಲಸ ಮಾಡಿ ನೀವು ಕೊಡೋ ಸಂಬಳಕ್ಕೆ ಕೆಲಸ ಮಾಡೋ ಕಾರ್ಮಿಕ. ಅಧಿಕಾರ ಅನ್ನೋದು ನಿಮ್ಮ ಕೈಯಲ್ಲಿ ಇರುತ್ತೆ. ಅದು ಹೇಗಿರುತ್ತೆ ಅಂದ್ರೆ ನೋಡಿ ಸರ್, ಈ ಪಾಯಿಂಟ್ಗಳಿದೆ ಮತದಾರರ ಶಿಫಾರಸು ಪತ್ರದಲ್ಲಿ. ನಿಮ್ಮ ಜೊತೆ ನಾನು ನೇರವಾಗಿ ಸಂಪರ್ಕದಲ್ಲಿ ಇರ್ತೀನಿ. ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ನಾನು ಪಟ್ಟಿ ಮಾಡ್ಕೊಂತೀನಿ. ನೀವೇನು ಕೊಟ್ಟಿದ್ದೀರಾ ಆ ಬೇಡಿಕೆಗಳನ್ನ ತಜ್ಞರ ಜೊತೆ ಸಂಪರ್ಕ ಮಾಡಿಬಿಟ್ಟು ಅವ್ರ ಹತ್ರ ಚರ್ಚೆ ಮಾಡಿ ನಿಮಗೆ ಪ್ಲಾನ್ಸ್ಗಳನ್ನ ಟೈಮು, ಗುಣಮಟ್ಟ, ಆಮೇಲೆ ಬಾಳಿಕೆ ಏನು ಬರುತ್ತೆ, ಅದಕ್ಕೆ ಏನು ವೆಚ್ಚ ಆಗುತ್ತೆ ಅಂತ ನಿಮ್ಮ ಮುಂದೆ ಇಡ್ತೀನಿ. ನೀವೆಲ್ಲ ಸೇರಿ ಯಾರು ಜಾಸ್ತಿ ನೀವು ಒಪಿನಿಯನ್ ಕೊಡ್ತೀರಾ ಆ ಪ್ಲಾನ್ನ ಸಂಪೂರ್ಣ ಪಾರದರ್ಶಕತೆಯಿಂದ ಕಾರ್ಯರೂಪಕ್ಕೆ ತರೋದಕ್ಕೆ ನಾನು ಶ್ರಮಿಸ್ತೀನಿ. ಹಾಗೂ ನಾನು ಏನು ಕೆಲಸ ಮಾಡ್ಕೊಂಡಿರ್ತೀನಿ ಕಂಪ್ಲೀಟ್ ಆಗಿ ಅದನ್ನ ಟ್ರಾನ್ಸ್ಪರೆಂಟ್ ಆಗಿ ವಿಡಿಯೋ ದೃಶ್ಯ ಮಾಧ್ಯಮಗಳಿಂದ ಏನು ನಾನು ರೆಕಾರ್ಡ್ ಮಾಡಿರ್ತೀನಿ ಅದನ್ನ ನಾನು ನಿಮ್ಮ ಮುಂದೆ ತಂದಿಡ್ತೀನಿ. ಕಂಪ್ಲೀಟ್ ಆಗಿ ವರದಿ ಕೊಡ್ತೀನಿ ಸರ್. ಆ ವರದಿನ ನೀವು ನೋಡ್ಬಿಟ್ಟು ಮುಂದೆ ಪಕ್ಷ ಇರ್ಬೋದು ಹಾಗೂ ನಾನು ನಡೆಸೋ ಪೋಲಿಂಗಲ್ಲಿ ನೀವು ನನಗೆ ವೋಟ್ ಮಾಡ್ಬೋದು. ನಾನು ಮಾಡಿರೋ ಕೆಲಸ ಸರಿ ಇದೆಯೋ ಸರಿ ಇಲ್ವೋ ಅಂತ. ನೀವು ಸರಿ ಇದೆ ಅಂದರೆ ನಾನು ಅದೇ ರೀತಿ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತೀನಿ. ನೀವು ಸರಿ ಇಲ್ಲ ಅಂದರೆ ನನ್ನಲ್ಲಿ ಏನು ತಪ್ಪಾಗಿದೆ ಅನ್ನೋದು ನೋಡ್ಬಿಟ್ಟು ನಾನು ತಿದ್ಕೊಂತೀನಿ ಸರ್, ಕರೆಕ್ಷನ್ ಮಾಡ್ಕೊತೀನಿ. ಇಲ್ಲ ಆ ಕರೆಕ್ಷನ್ ಕೊಟ್ಟ ಮೇಲೂ ನಾನು ಕರೆಕ್ಟಾಗಿ ಕೆಲಸ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಸರ್, ಹಾನೆಸ್ಟ್ ಆಗಿ ನಾನು ರಾಜೀನಾಮೆ ಕೊಡ್ತೀನಿ. ಇದೇ ಪ್ರಜಾಕೀಯ ಸಿದ್ಧಾಂತ ಸರ್. ಈ ಸಿದ್ಧಾಂತನ ನೀವು ಒಪ್ಪೋದಾದ್ರೆ, ನಾನು ನಿಮಗೆ ಸರಿಯಾಗಿ ಕೆಲಸ ಮಾಡ್ತೀನಿ ಅಂತ ನಿಮಗೆ ನಂಬಿಕೆ ಇದ್ರೆ ನಿಮ್ಮ ಹಸ್ತಾಕ್ಷರನ ನನಗೆ ಕೊಡಿ ಸರ್. ಈ ಹಸ್ತಾಕ್ಷರ ನೀವು ಎಲ್ಲ ಒಪ್ಪಿ ಕೊಟ್ಟರೆ ಇದನ್ನ ತಗೊಂಡೋಗಿ ನಾನು ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಸಬ್ಮಿಟ್ ಮಾಡ್ತೀನಿ.
ಅವ್ರು ನನಗೆ ಯಾವುದೇ ಒಂದು ಚುನಾವಣೆಯಲ್ಲಿ ನಿಲ್ಲಕ್ಕೆ ಟಿಕೆಟ್ ಅನ್ನೋದು ಕೊಡ್ತಾರೆ. ಸೊ ಈ ಮೂಲಕ ನಾನು ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಸರ್, ದಯವಿಟ್ಟು ನೋಡಿ ಸರ್. ನಾನು ಮಾಡೋದು ಕರೆಕ್ಟಾಗಿ ಮಾಡ್ತೀನಿ ಅಂತ ನಿಮಗೆ ನಂಬಿಕೆ ಇದ್ರೆ ಮಾತ್ರ ನೀವು ಸಿಗ್ನೇಚರ್ ಮಾಡಿ ಸರ್. ತುಂಬ ಸರಳವಾಗಿದೆ, ಇಲ್ಲಿ ಸಿಗ್ನೇಚರ್ ಹಾಕ್ಬೋದು ತಾವು. ನೋಡಿ, ಇದು ಏನು ಸಿಗ್ನೇಚರ್ ನಾನು ತಗೊಂತೀನಿ ಮತದಾರರ ಶಿಫಾರಸು ಪತ್ರದಲ್ಲಿ, ಇದನ್ನ ನಾನು ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ www.prajaakeeya.org ಅಂತಿದೆ, ಅಲ್ಲಿ ನಾನು ಹೋಗಿ ಅರ್ಜಿ ಸಲ್ಲಿಸೋ ಸಂದರ್ಭದಲ್ಲಿ ಇದನ್ನ ಸ್ಕ್ಯಾನ್ ಮಾಡಿ ಪ್ರತಿಯೊಬ್ಬರು ಸಹಿಯೊಂದಿಗೆ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡ್ತೀನಿ. ಹಾಗೂ ಈ ಸಂಪೂರ್ಣ ಪ್ರಕ್ರಿಯೆ ಏನಿದೆ ಇದನ್ನ ನಾನು ವಿಡಿಯೋ ಮಾಡಿಕೊಂಡು ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ನಾನು ಅಪ್ಲೋಡ್ ಮಾಡ್ತೀನಿ. ಹೀಗೆ ಅಪ್ಲೋಡ್ ಮಾಡೋದ್ರಿಂದ ನಾನು ಅಥೆಂಟಿಕ್ ಆಗಿ ನಿಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಟಿಕೆಟ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಮಾಡಿರೋ ಕೆಲಸ ಎಲ್ಲ ಕರೆಕ್ಟ್ ಇದೆ, ನಾನು ಪ್ರತಿಯೊಬ್ಬರ ಹತ್ರನೂ ಅಭಿಪ್ರಾಯ ತಗೊಂಡಿದ್ದೀನಿ ಅಂತ ನಂಬಿಕೆ ಇದ್ದರೆ ಉತ್ತಮ ಪ್ರಜಾಕೀಯ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ. ಆ ಟಿಕೆಟ್ ಕೊಟ್ಟು ನಾನು ನಿಮಗೆ ಚುನಾವಣೆಯಲ್ಲಿ ನಾನು ನಿಮಗೆ ಆಯ್ಕೆ ಮಾಡಿ ಅಂತ ಕೇಳ್ಕೊಳ್ಳಿಕ್ಕೆ ಬರ್ತೀನಿ.
ದಯವಿಟ್ಟು ಇದನ್ನು ತಾವು ಮಾಡಿ, ಬೆಂಬಲ ಹೀಗೆ ಮುಂದುವರಿಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಪ್ರಜಾಕೀಯ, ಎಲ್ರಿಗೂ ನಮಸ್ಕಾರ.